ಮಹಾಭಾರತ ಅವಧಿಯಲ್ಲಿ ಕೌರವರು ಮೋಸದಿಂದ ಪಾಂಡವರನ್ನ ವನವಾಸಕ್ಕೆ ಕಳಿಸ್ತಾರೆ. ಈ ಸಮಯದಲ್ಲಿ ಅರ್ಜುನನಿಗೆ ನಪುಂಸಕನಾಗಿ ಓಡಾಡುವ ಸ್ಥಿತಿ ಎದುರಾಯಿತು. ಅರ್ಜುನ ನಪುಂಸಕನಾಗಿ ಓಡಾಡಲು ಕಾರಣವೇನು? ಅರ್ಜುನ ನಪುಂಸಕನಾಗಿದ್ದು ಹೇಗೆ? ನೋಡೋಣ ಬನ್ನಿ. ಮಹಾಭಾರತ ಯುದ್ಧವು ತನ್ನಲ್ಲಿ ಎಣಿಕೆಗೂ ಮೀರಿದಷ್ಟು ನಿಗೂಢ ರಹಸ್ಯಗಳನ್ನು ಅಗೆದಷ್ಟು ಮತ್ತಷ್ಟು ಸಿಗುವ ವಿಸ್ಮಯಕಾರಿ ಕಥೆಗಳನ್ನು ಹೊಂದಿರುವ ಯುದ್ಧವಾಗಿದೆ. ಮಹಾಭಾರತವೆಂದರೆ ಹಾಗೆ ಕೌರವರು ಮತ್ತು ಪಾಂಡವರ ನಡುವಿನ ಯುದ್ಧವನ್ನ ನೆನಪಿಸುವಂತ ಅವಧಿ. ಮಹಾಭಾರತದಲ್ಲಿ ಕೌರವರ ಮೋಸದಾಟಕ್ಕೆ ಬಲಿಯಾದವರು ಪಾಂಡವರು. ಕೌರವರು ಮತ್ತು ಪಾಂಡವರ ನಡುವೆ ಜೂಜಾಟ ನಡೆದಾಗ ಕೌರವರು ಆಡಿದ ಮೋಸದಾಟಕ್ಕೆ ಪಾಂಡವರು ಕಾಡಿನಲ್ಲಿ 12 ವರ್ಷಗಳ ವನವಾಸವನ್ನು ಮತ್ತು 1 ವರ್ಷಗಳ ಅಜ್ಞಾತವಾಸವನ್ನು ಅನುಭವಿಸುವಂತಾಯಿತು. ಪಾಂಡವರು ವನವಾಸದಲ್ಲಿದ್ದ ಸಮಯದಲ್ಲಿ ಪಾಂಡವರಲ್ಲಿ ಮಹಾನ್ ಯೋಧನಾದ ಗಾಂಡೀವಧಾರಿಯಾದ ಅರ್ಜುನನನ್ನ ಒಂದಿಷ್ಟು ದಿನಗಳ ಕಾಲ ನಪುಂಸಕನಾಗಿ ಇರಬೇಕಾದ ಸಂದರ್ಭ ಎದುರಾಯಿತು. ಅರ್ಜುನನಿಗೆ ಯಾಕೆ ಈ ಸ್ಥಿತಿ ಎದುರಾಯಿತು ಅನ್ನೋದರ ಕುರಿತು ಸಂಪೂರ್ಣ ಕತೆ ಇಲ್ಲಿದೆ ನೋಡಿ. ಮಹಾಭಾರತ ಅವಧಿಯಲ್ಲಿ ಪಾಂಡವರಿಗೆ ಕಾಡಿನಲ್ಲಿ ವನವಾಸವನ್ನು ಅನುಭವಿಸುವ ಶಿಕ್ಷೆಯನ್ನು ನೀಡಲಾಯಿತು. ಇದಕ್ಕಾಗಿ ಪಾಂಡವರೆಲ್ಲ ಕಾಡಿನತ್ತ ಸಾಗ್ತಾರೆ. ಈ ಸಮಯದಲ್ಲಿ ಅವರು ಯಾರೂ ಕೂಡ ತಮ್ಮನ್ನ ಗುರುತಿಸಬಾರದು ಅಂತ ಹೆಸರು ಮತ್ತು ವೇಷವನ್ನ ಮರೆಮಾಡಿಕೊಳ್ತಾರೆ. ಈ ಸಮಯದಲ್ಲಿ ಅರ್ಜುನನು ಕೂಡ ತನ್ನ ವೇಷವನ್ನ ಮರೆಮಾಡಿಕೊಳ್ತಾನೆ. ಅರ್ಜುನನು ನಪುಂಸಕನ ವೇಷವನ್ನ ಹಾಕಿಕೊಂಡು ವಿರಾಟ ರಾಜನ ಅರಮನೆಯಲ್ಲಿ ಅಡುಗೆ ಭಟ್ಟನಾಗಿ ಸೇರಿಕೊಳ್ತಾನೆ. ಅರ್ಜುನ ಯಾಕೆ ನಪುಂಸಕನ ವೇಷವನ್ನ ಧರಿಸಿದ? ಇದರ ಹಿಂದೆ ಒಂದು ಕತೆ ಕೂಡ ಇದೆ. ಪಾಂಡವರು ವನವಾಸದಲ್ಲಿದ್ದಂಥ ಸಂದರ್ಭದಲ್ಲಿ ಒಂದು ದಿನ ಮಾಧವ ಅಂದರೆ ಶ್ರೀಕೃಷ್ಣ ಪಾಂಡವರನ್ನ ಭೇಟಿಯಾಗಲು ಬರ್ತಾನೆ. ಆಗ ಶ್ರೀಕೃಷ್ಣನು ಅರ್ಜುನನನ್ನ ಕುರಿತು, ಯುದ್ಧದ ಸಮಯದಲ್ಲಿ ನಿಮಗೆ ದೈವಿಕ ಆಯುಧಗಳ ಅವಶ್ಯಕತೆ ತುಂಬಾನೇ ಇದೆ, ಆದ್ದರಿಂದ ನೀವು ದೇವತೆಗಳನ್ನು ಸಂತೋಷಪಡಿಸುವುದು ತುಂಬಾನೇ ಮುಖ್ಯ ಅನ್ನೋದನ್ನ ಹೇಳ್ತಾನೆ. ಶ್ರೀಕೃಷ್ಣನ ಮಾತುಗಳನ್ನ ಕೇಳಿ ಅರ್ಜುನನು ತಪಸ್ಸು ಮಾಡಲು ಹೊರಟ. ಅರ್ಜುನನ ತಪಸ್ಸನ್ನ ಪರೀಕ್ಷೆ ಮಾಡುವುದಕ್ಕಾಗಿ ಶಿವನು ಬೇಟೆಗಾರನ ವೇಷವನ್ನ ಹಾಕಿಕೊಂಡು ಅರ್ಜುನನು ತಪಸ್ಸನ್ನ ಮಾಡ್ತಾ ಇರುವಂತ ಸ್ಥಳಕ್ಕೆ ಬರ್ತಾನೆ. ಅರ್ಜುನನ ತಪಸ್ಸಿಗೆ ಭಾವುಕನಾದ ಶಿವನು ಆತನಿಗೆ ಒಂದಿಷ್ಟು ದೈವಿಕ ಆಯುಧಗಳನ್ನು ಕೊಡ್ತಾನೆ. ಅರ್ಜುನನಿಂದ ಸಂತುಷ್ಟನಾದ ದೇವರಾಜ ಇಂದ್ರನು ಅರ್ಜುನನನ್ನ ಸ್ವರ್ಗಕ್ಕೆ ಆಹ್ವಾನಿಸಿ ಇನ್ನಿತರ ದೇವರು ಮತ್ತು ದೇವತೆಗಳು ದೈವಿಕ ಆಯುಧಗಳನ್ನು ನೀಡುವಂತೆ ಮಾಡಿದ. ನಂತರ ಇಂದ್ರನು ಅರ್ಜುನನನ್ನ ಚಿತ್ರಸೇನನ ಬಳಿಗೆ ಸಂಗೀತ ಮತ್ತು ನೃತ್ಯವನ್ನ ಕಲಿಯುವುದಕ್ಕಾಗಿ ಕಳಿಸ್ದ. ದೇವರ ಆದೇಶವನ್ನು ಪಡೆದ ನಂತರ ಚಿತ್ರಸೇನನು ಅರ್ಜುನನನ್ನ ಸಂಗೀತ ಮತ್ತು ನೃತ್ಯ ಕಲೆಯಲ್ಲಿ ಪ್ರವೀಣನನ್ನಾಗಿ ಮಾಡಿದನು. ಮತ್ತು ಅರ್ಜುನನು ಸಂಗೀತ ಮತ್ತು ನೃತ್ಯವನ್ನು ಕಲಿತಾ ಇದ್ದಾಗ ದೇವಲೋಕದ ಅತ್ಯಂತ ಸುಂದರಿಯಾದ ಊರ್ವಶಿ ಅರ್ಜುನನತ್ತ ಆಕರ್ಷಿತಳಾಗ್ತಾಳೆ. ಅರ್ಜುನನ ಮೇಲಿದ್ದ ಪ್ರೀತಿಯನ್ನ ಊರ್ವಶಿ ಅರ್ಜುನನಿಗೆ ಪ್ರಸ್ತಾಪಿಸ್ತಾಳೆ. ಅರ್ಜುನ ಊರ್ವಶಿ ಸುಂದರವಾಗಿದ್ದರೂ ಆಕೆಯ ಪ್ರೇಮ ಪ್ರಸ್ತಾಪವನ್ನ ನಿರಾಕರಣೆ ಮಾಡ್ತಾನೆ. ಯಾಕಂದ್ರೆ ಊರ್ವಶಿ ಹಿಂದಿನ ಜನ್ಮದಲ್ಲಿ ಅರ್ಜುನನಿಗೆ ರಾಜಮಾತೆಯಾಗಿದ್ದಳು. ಅರ್ಜುನನ ಪ್ರಕಾರ Urvashi ತಾಯಿಯ ಸಮನಾಗಿದ್ದಳು. ಅರ್ಜುನ ಊರ್ವಶಿಯ ಪ್ರೀತಿಯನ್ನ ನಿರಾಕರಿಸಿದ ಕಾರಣ ಆಕೆಗೆ ಅರ್ಜುನನ ಮೇಲೆ ಕೋಪ ಉಂಟಾಯಿತು. ಕೋಪಗೊಂಡ ಊರ್ವಶಿ ಅರ್ಜುನನಿಗೆ ನೀನು ಮುಂದಿನ ಒಂದು ವರ್ಷ ಕಾಲ ನಪುಂಸಕನಾಗಿ ಇರುವಂತೆ ಶಾಪವನ್ನು ಕೊಡ್ತಾಳೆ. ಅರ್ಜುನನು ಇದನ್ನ ಭಗವಾನ್ ಇಂದ್ರನಿಗೆ ಹೇಳಿದಾಗ ವನವಾಸದ ಸಮಯದಲ್ಲಿ ಈ ಶಾಪವು ವರವಾಗಿ ಕೆಲಸ ಮಾಡುತ್ತೆ ಅಂತ ಹೇಳಿದ. ಶಾಪದ ಪ್ರಕಾರ ಅರ್ಜುನನು ರಾಜಕುಮಾರಿಯ ಗುರುವಾಗಿ ವನವಾಸದ ದಿನಗಳಲ್ಲಿ ನಪುಂಸಕನಾಗಿ ಕಾಡಿನಲ್ಲಿ ಸುರಕ್ಷಿತವಾಗಿರಲು ಸಾಧ್ಯವಾಯಿತು. ಇದರ ಹೊರತಾಗಿ ಜ್ಯೋತಿಷ್ಯದ ಪ್ರಕಾರ ಬುಧನನ್ನ ದುರ್ಬಲ ಗ್ರಹವೆಂದು ಪರಿಗಣಿಸಲಾಗುತ್ತೆ. ಈ ಕಾರಣಕ್ಕಾಗಿ ಬುಧನು ಯಾವಾಗಲೂ ನಪುಂಸಕರೊಂದಿಗೆ ವಾಸ ಮಾಡ್ತಾನೆ ಎನ್ನುವ ನಂಬಿಕೆ ಇದೆ. ಬುಧವು ಅನುಕೂಲಕರವಾಗಿಸಲು ಜ್ಯೋತಿಷ್ಯದಲ್ಲಿ ನಪುಂಸಕರಿಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ನೀಡಲಾಗಿದೆ. ನಪುಂಸಕರು ಹೇಗೆ ಸೃಷ್ಟಿಯಾದರು ಎನ್ನುವುದರ ಬಗ್ಗೆ ಎರಡು ನಂಬಿಕೆಗಳಿವೆ. ಮೊದಲನೆಯದಾಗಿ, ನಪುಂಸಕರು ಬ್ರಹ್ಮನ ಅಥವಾ ಬ್ರಹ್ಮದೇವನ ಕಾಲ್ಬೆರಳಿನ ನೆರಳಿನಿಂದ ಹುಟ್ಟಿಕೊಂಡವರು ಅಂತ ಹೇಳಲಾಗುತ್ತೆ. ಎರಡನೆಯದಾಗಿ, ಅರಿಷ್ಟ ಮತ್ತು ಕಶ್ಯಪರು ಅವರ ಮೂಲ ಪಿತಾಮಹರು ಅಂತ ಹೇಳಲಾಗುತ್ತೆ. ಹಿಮಾಲಯದ ಪವಿತ್ರ ಶಿಖರವಾದ ಕೈಲಾಸ ಪರ್ವತವನ್ನ ನಪುಂಸಕರ ಮುಖ್ಯ ಸ್ಥಳವೆಂದು ಪರಿಗಣಿಸಲಾಗಿದೆ. ಅಲ್ಲಿ ಅವರು ತಮ್ಮನ್ನ ಶಿವನ ಸೇವೆಗೆ ಮುಡಿಪಾಗಿಟ್ಟಿರ್ತಾರೆ. ಶಿವನನ್ನ ಮೆಚ್ಚಿಸುವುದಕ್ಕಾಗಿ ಕೈಲಾಸದಲ್ಲಿ ನೃತ್ಯವನ್ನ ಮಾಡ್ತಾರೆ, ಹಾಡನ್ನ ಹಾಡ್ತಾರೆ ಎನ್ನುವ ನಂಬಿಕೆ ಇದೆ. ಇದು ಮಾತ್ರವಲ್ಲದೆ ಅವರು ಯಕ್ಷರು ಮತ್ತು ಗಂಧರ್ವರಂತೆ ನೃತ್ಯ ಮತ್ತು ಸಂಗೀತದಲ್ಲಿ ಪ್ರವೀಣರಾಗಿದ್ದರು. ಭೀಮನು ಶಾಂತಿ ಪರ್ವದಲ್ಲಿ ನಪುಂಸಕರ ಕುರಿತು ಸಾಕಷ್ಟು ವರ್ಣನೆಯನ್ನ ಮಾಡಿದ್ದಾರೆ.